ಹರೇ ಕೃಷ್ಣ. ಅಮೃತಧಾರೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ಗೌತಮ್ ಅವರು ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಚಿಂತೆಯಲ್ಲಿ ಮುಳುಗೋಗಿರ್ತಾರೆ. ಅವರ wedding anniversary ಅನ್ನೋದನ್ನೇ ಮರ್ತುಬಿಟ್ಟಿರ್ತಾರೆ. ಆನಂದ್ ಮತ್ತು ಅಪರ್ಣ ಹೇಗಾದರೂ ಮಾಡಿ ಗುಂಡು ಮನಸ್ಸನ್ನು ಚೇಂಜ್ ಮಾಡಬೇಕು, ಇಲ್ಲ ಅಂತಂದರೆ ಅವನು ಇದೇ ದುಃಖದಲ್ಲಿ ಇರ್ತಾನೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸೋ ಅವನಿಗೆ ಆ ದೇವರು ಯಾಕೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದ್ದಾನೋ ಅಪ್ಪ, ಹೇಗಾದರೂ ಮಾಡಿ ಅವನ್ನ ಈ ಮೂಡಿಂದ ಹೊರಗಡೆ ಬರೆಸ್ಬೇಕು ಅಂತ ಅಂದ್ಬಿಟ್ಟು ಸರ್ಪ್ರೈಸ್ ವೆಡ್ಡಿಂಗ್ ಪಾರ್ಟಿನ ಅರೇಂಜ್ ಮಾಡ್ತಾರೆ. ಇದು ಗೊತ್ತಿಲ್ಲದ ಭೂಮಿಕಾಗೆ, ಇದೇನಿದು ನಮ್ಮ ಗಂಡ ಓ ರಿಂಗ್ ತಂದುಬಿಟ್ಟಿದ್ದಾರೆ, ಪರವಾಗಿಲ್ಲ ನಮ್ಮ ಯಜಮಾನರು ತುಂಬಾ ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ಭೂಮಿಕಾ ಅಂದಾಗ, ಹೌದು ರೀ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ನಿಮಗೆ ಸರ್ಪ್ರೈಸ್ ಕಾದಿದೆ, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರ್ತಾರೆ. ನೀವು ಇಷ್ಟೊಂದು ಕ್ಯೂಟಾಗಿ ದಪ್ಪ ದಪ್ಪವಾಗಿ ಟಡಿ ಬೇರ್ ಥರ ಇದ್ರೇ ನನಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಈ ಟಡಿ ಬೇರ್ಗೂ ಈ ಸಣಕಲ್ ಕಡ್ಡಿಗೂ ಹೇಗ್ರಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಹೀಗಿದ್ರೇ ನನಗಿಷ್ಟ, ಬನ್ನಿ ಹೋಗೋಣ ಅಂತಾರೆ. ಕೆಳಗಡೆ ಲಾನಲ್ಲಿ ಪಾರ್ಟಿಗೆಲ್ಲ ಅರೇಂಜ್ ಮಾಡಿರ್ತಾರೆ ಆನಂದು. ಇದನ್ನು ನೋಡಿ ಭೂಮಿಕಾಗಂತೂ ತುಂಬ ಸಂತೋಷ ಆಗಿಬಿಡುತ್ತೆ. ನಾನು ನಿಮ್ಮನ್ನು ಮದುವೆ ಆಗೋಕ್ಕಿಂತ ಮುಂಚೆ ಅಂದ್ಕೊಳ್ತಾ ಇದ್ದೆ, ಪ್ರೀತಿ ಮಾಡೋರೆಲ್ಲ ಫೂಲ್ಸು, ಈಡಿಯಟ್ಸ್ ಅಂತ. ಆದರೆ ಈಗ ನಿಮ್ಮನ್ನು ಮದುವೆ ಆದಮೇಲೆ ಅನ್ನಿಸ್ತಾ ಇದೆ, ಯಾರು ಪ್ರೀತಿ ಮಾಡಲ್ವೋ ಅವರು ಈಡಿಯಟ್ಸ್ ಅಂತ ಅಂದ್ಬಿಟ್ಟು. ನೀವು ಬಂದಮೇಲೆ ನನ್ನ ಬಾಳು ತುಂಬಾ ಚೆನ್ನಾಗಾಗಿದೆ ಭೂಮಿಕಾ ಅವರೇ, ನಿಜವಾಗ್ಲೂ ನೀವು ಇಲ್ದಿರ ನನ್ನ ಬದುಕು ಶೂನ್ಯ ಅಂತ ಅಂದ್ಬಿಟ್ಟು ಅವ್ರಿಗೆ ರೋಸನ್ನು ಕೊಟ್ಟು ಕೇಕ್ ಕಟ್ ಮಾಡಿ ಪಾರ್ಟಿನ ಸೆಲೆಬ್ರೇಷನ್ ಮಾಡ್ತಾರೆ. ಇದನ್ನು ಕೇಳಿ ಭೂಮಿಕಾ ಅವ್ರಿಗೂ ತುಂಬ ಸಂತೋಷ ಆಗಿಬಿಡುತ್ತೆ. ನೀವು ನನ್ನ ಜೊತೆ ಇದ್ದಷ್ಟು ದಿನ ನನಗೆ ಆ ದಿನಗಳನ್ನ ಏನು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ತುಂಬ ಸಂತೋಷ ರೀ ಅಂತ ಅಂದ್ಬಿಟ್ಟು ಅವ್ರನ್ನ ಹಗ್ ಮಾಡಿಕೊಂಡು ಆ ರೋಸನ್ನು ಇಸ್ಕೊಳ್ತಾರೆ. ನಾವಿಬ್ಬರು ಮದುವೆ ಆಗಬೇಕಾದ್ರೆ ನಮ್ಮ ಪೇರು ಹೇಗಿರುತ್ತೋ ಏನೋ ಅಂತ ನನಗೆ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ಅವ್ರ ಉತ್ತರ ನಾನು ದಕ್ಷಿಣ ಆಗಿದ್ದೆ. ಆದರೆ ಇವತ್ತು ಹಾಲು ಜೇನು ಥರ ಬೆರ್ತೋಗ್ಬಿಟ್ಟಿದ್ದೀವಿ. ಇದೇ ಪ್ರೀತಿ ನನ್ನ ಜೀವನದ ಕೊನೆ ಉಸಿರಿವರೆಗೂ ಇರಬೇಕು ಅಂತ ಅಂದ್ಬಿಟ್ಟು ಭಾವುಕರಾಗಿ ಅಳೋಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿ ಇಬ್ಬರು ಅಳ್ತಿದ್ರೆ ಪಾರ್ಟಿ ಮಾಡೋದು ಯಾವಾಗ, ಬನ್ನಿ ಬನ್ನಿ ಪಾರ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿ ಪಾರ್ಟಿನ ಸೆಲೆಬ್ರೇಷನ್ ಮಾಡ್ತಾರೆ. ಇದನ್ನೆಲ್ಲ ನೋಡ್ತಿದ್ದ ಕುತಂತ್ರಿ ಶಕುಂತಲಾದೇವಿಗೆ ಕೋಪ ಬರುತ್ತೆ. ಹೇಗಾದರೂ ಮಾಡಿ ಇವನ ಸಂತೋಷನ ಹಾಳು ಮಾಡಬೇಕು ಅಂತ ನಾವಿದ್ದರೆ ಈ ಆನಂದ ಬಂದು ಎಲ್ಲ ಕಿತಾಪತಿ ಕೆಲಸ ಮಾಡ್ತಾನೆ, ಇವನಿಗೇನಾದರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಅಲ್ಲಿ ಅವರ ನಿಜವಾದ ತಾಯಿ ಇದನ್ನೆಲ್ಲ ದೂರದಿಂದ ನೋಡ್ತಾ ಇರ್ತಾರೆ. ಪಾಪ ಅವ್ರಿಗೇನು ಅರ್ಥ ಆಗಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.